ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಬಿಜೆಪಿಗೆ 400 ಸೀಟುಗಳನ್ನು ಭರ್ತಿ ಮಾಡುವ ಸಲುವಾಗಿ ಪ್ರಧಾನಿ ಮೋದಿ ಅವರು ಕೆಲವು ಕೋಟ್ಯಾಧಿಪತಿಗಳನ್ನ ಹಿಡಿದುಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾ ಇದ್ದಾರೆ. ದಿಲ್ಲಿಯ ರಾಮ್ಲೀಲಾ ಮೈದಾನದಲ್ಲಿ ನಡೆದ ಪ್ರತಿಪಕ್ಷಗಳ ಮೆಗಾ ರ್ಯಾಲಿಯಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಿ ನರೇಂದ್ರ ಮೋದಿ ಲೋಕಸಭಾ ಚುನಾವಣೆಯಲ್ಲಿ 400 ಸೀಟುಗಳನ್ನು ಗೆಲ್ಲುವ ಸಲುವಾಗಿ ಕೆಲವು ಶ್ರೀಮಂತ ಉದ್ಯಮಿಗಳನ್ನ, ಕೋಟ್ಯಾಧಿಪತಿಗಳನ್ನ ಹಿಡಿದುಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡ್ತಿದ್ದಾರೆ ಎಂದು ಹೇಳಿದ್ದಾರೆ. ಬಿಜೆಪಿ ಸರ್ಕಾರ ನಡೆದುಕೊಳ್ತಿರುವ ರೀತಿಯಂತೂ ಒಂಥರ ಮ್ಯಾಚ್ ಫಿಕ್ಸಿಂಗ್ ತರಾನೇ ಇದೆ ಎಂದು ಜನರಾದ ತಮಗೂ ಅನುಭವ ಆಗಿರ್ಬೋದು, ಜನಸಾಮಾನ್ಯರಿಗೂ ಅನುಭವ ಆಗಿದೆ. ಕೇಂದ್ರ ಸರ್ಕಾರ ಇಡಿ, ಸಿಬಿಐ, IT ತನಿಖೆ ಸಂಸ್ಥೆಗಳನ್ನು ರಾಜಕೀಯ ಆಯುಧವಾಗಿ ಬಳಸುತ್ತಿದೆ ಎನ್ನುವುದು ರಾಹುಲ್ ಗಾಂಧಿಯವರ ಆರೋಪ. ಲೋಕಸಭಾ ಚುನಾವಣೆ ನಡೆಯುವ ಮೊದಲೇ, ಅಂದ್ರೆ ಲೋಕಸಭಾ ಚುನಾವಣೆಗೆ ಹತ್ತಿರವಾಗುತ್ತಿದ್ದಂತೆ ಇಬ್ಬರು ಪ್ರಭಾವಿ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಮೋದಿ ಸರ್ಕಾರ ಹಾಕಿದೆ ಇಡಿಯ ಮೂಲಕ. ಭಾರತದ ಅತಿ ದೊಡ್ಡ ಪ್ರತಿಪಕ್ಷ ಪಾರ್ಟಿಯಾದ ಕಾಂಗ್ರೆಸ್ನ ಬ್ಯಾಂಕ್ ಖಾತೆಯನ್ನ ಸೀಸ್ ಮಾಡಿದೆ. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಎನ್ನುವುದು ಬಹಳ ಪ್ರಮುಖವಾದ್ದು. ಆ ಸಂದರ್ಭದಲ್ಲಿ ಮೋದಿ ಸರ್ಕಾರ ಪ್ರತಿಪಕ್ಷಗಳನ್ನ ಬೆನ್ನಟ್ಟುತ್ತಾ ಹೋಗ್ತಾ ಇರುವುದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ವಿಶ್ವಸಂಸ್ಥೆಯಲ್ಲೂ ಕೂಡ ಮಾತಾಡುವುದಕ್ಕೆ ಕಾರಣವಾಗಿದೆ. ಒಂದರ್ಥದಲ್ಲಿ ಮೋದಿ ಸರ್ಕಾರದ ಈ ಪ್ರವೃತ್ತಿ ಲಜ್ಜೆ ತರಿಸುವಂತದ್ದು. ಹಲವು ತಪ್ಪುಗಳನ್ನ ಮೋದಿ ಸರ್ಕಾರ ಈ ರೀತಿಯಲ್ಲಿ ಮಾಡ್ತಾ ಹೋಗ್ತಾ ಇದೆ. ಕಳೆದ 10 ವರ್ಷಗಳಲ್ಲಿ ಇಂತಹ ಅನೇಕಾರು ತಪ್ಪುಗಳು ಮೋದಿ ಸರ್ಕಾರದಿಂದ ನಡೆದಿದೆ ಎಂದು ಹೇಳ್ಬೋದು. ಆದರೆ ಇದನ್ನೆಲ್ಲ ಸರಿ ಮಾಡುವ ಬದಲು ಮೋದಿ ಸರ್ಕಾರ ಇನ್ನಷ್ಟು ಇನ್ನಷ್ಟು ಚುನಾವಣಾ ಹತ್ತಿರ ಬಂದಾಗ ಉದ್ರಿಕ್ತವಾದ್ದು ಕಂಡು ಬರ್ತಾ ಇದೆ ತನಿಖಾ ಸಂಸ್ಥೆಗಳ ಕಾರ್ಯಚಟುವಟಿಕೆಗಳನ್ನ ನೋಡುವಾಗ. ತಮಿಳುನಾಡಿನ ಮುಖ್ಯಮಂತ್ರಿ MK Stalin ಹೇಳುವುದು ಮೋದಿ ಸರ್ಕಾರ ರೌಡಿಸಂ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದೆ. ಸೇಲಂನ ಚುನಾವಣಾ ಪ್ರಚಾರ ಸಭೆಯಲ್ಲಿ DMK ಅಭ್ಯರ್ಥಿ ಸೆಲ್ವಂ ಗಣಪತಿ ಅವರ ಪ್ರಚಾರ ಸಭೆಯಲ್ಲಿ ಸ್ಟಾಲಿನ್ ಹೇಳಿದ್ದು, ಬಿಜೆಪಿ ನಾಯಕರ ವಿರುದ್ಧ 1977 ಕೇಸುಗಳಿವೆ, ಬಿಜೆಪಿಯಲ್ಲಿ 261 ಕ್ರಿಮಿನಲ್ ಹಿನ್ನೆಲೆಯ ನಾಯಕರು ಇದ್ದಾರೆ. ಇಂತಹ ರೌಡಿಗಳು ಪ್ರಧಾನಿಯವರ ಪಾರ್ಟಿಯಲ್ಲಿರುವಾಗ ತಮಿಳುನಾಡಿನ ಕಾನೂನು ವ್ಯವಸ್ಥೆಯ ಬಗ್ಗೆ ಪ್ರಧಾನಿ ಮಾತಾಡುವ ಅರ್ಹತೆ ಹೊಂದಿದ್ದಾರೆ ಎನ್ನುವುದು ಅವರ ಪ್ರಶ್ನೆ. ಸ್ಟಾಲಿನ್ ಹೇಳುವಾಗೆ ಬಿಜೆಪಿಯಲ್ಲಿ ರೌಡಿ ಸ್ವಭಾವದವರು ತುಂಬಿಕೊಂಡಿದ್ದಾರಾ? ಸ್ಟಾಲಿನ್ರ ಹೇಳಿಕೆ ಮತ್ತು ಅವರು ನೀಡಿದ ಲೆಕ್ಕಗಳು ಹೌದು ಎಂದು ತೋರಿಸ್ತಾ ಇದೆ. ಇಂತಹ ಹಲವು ತಪ್ಪುಗಳನ್ನ ಮೋದಿ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಮಾಡ್ತಾ ಬಂದಿದೆ ಎಂದು ಹೇಳಿದೆ ಅಲ್ವೇ? ಅದರಲ್ಲಿ ನೋಟ್ ಬ್ಯಾನು, ತಪ್ಪು GST ಹಾಕಿದ್ದು, ಮಕ್ಕಳ ಪೋಷಕಾಹಾರ ಹಾಲು, ಮೊಸರು, ಬಡವರ ಅನ್ನವಾದ ಅಕ್ಕಿ, ಗೋಧಿ ಮುಂತಾದ ದವಸ ಧಾನ್ಯಗಳನ್ನು ಬಿಡದೆ ಮೋದಿ ಸರ್ಕಾರ GST ತೆರಿಗೆ ವ್ಯಾಪ್ತಿಗೆ ತಂದಿದೆ. ಇಲೆಕ್ಟ್ರಲ್ ಬಾಂಡ್ ಮೂಲಕ ಕಾರ್ಪೊರೇಟುಗಳಿಂದ ದೇಣಿಗೆಯನ್ನು ಪಡೆದಿದೆ. ಪ್ರತಿಪಕ್ಷ ಅದನ್ನ ಲಂಚ ಎಂದು ಹೇಳ್ತಾ ಇದೆ. ಮೋದಿ ಸರ್ಕಾರ ನೋಟು ಬ್ಯಾನ್ ಮಾಡಿದ್ದು ಇಲ್ಲಿ ತೆಗೆದುಕೊಳ್ಳುವುದಾದರೆ, ಈ ಕುರಿತು ಜಸ್ಟಿಸ್ ನಾಗರತ್ನ ಅವರು ಹೈದರಾಬಾದಿನ ಸಲ್ಸಾರ ಯೂನಿವರ್ಸಿಟಿಯಲ್ಲಿ ನೋಟು ಬ್ಯಾನ್ ಸಂಪೂರ್ಣ ಸರ್ಕಾರದ ತಪ್ಪು ಕ್ರಮ ಆಗಿತ್ತು ಎಂದು ಹೇಳಿದ್ದಾರೆ. 98% ಕರೆನ್ಸಿ ಮರಳಿ ಬಂದಿದೆ, ರಿಸರ್ವ್ ಬ್ಯಾಂಕ್ ಹೇಳ್ತಾ ಇದೆ. ಹಾಗಿದ್ದರೆ ಕಪ್ಪು ಹಣವನ್ನು ನಿರ್ಮೂಲಿಸುವುದು ಎನ್ನುವ ಯಾವ ಸರ್ಕಾರದ ಹೇಳಿಕೆ ಇದೆ ಅದು ಸಂಪೂರ್ಣ ತಪ್ಪಾಗಿತ್ತು. 500 ರೂಪಾಯಿ, 1000 ರೂಪಾಯಿಯನ್ನ ಬ್ಯಾನ್ ಮಾಡುವುದರ ಮೂಲಕ ಬಡವರು, ರೈತರು, ಚಿಕ್ಕ ಪುಟ್ಟ ಉದ್ಯಮ ಮಾಡುವವರು, ವ್ಯಾಪಾರಿಗಳು ಕಷ್ಟ ಅನುಭವಿಸಿದ್ರು ಎನ್ನುವುದು ಈಗಾಗಲೇ ದೇಶ ಅನುಭವಿಸಿ ಆಗಿದೆ. ಆದ್ದರಿಂದ ಈ ನಿರ್ಧಾರಗಳು ತಪ್ಪು ಅಂತ ಸಲ್ಸಾರ ಯೂನಿವರ್ಸಿಟಿ ಜಸ್ಟಿಸ್ BV Nagaratna ಅವರು ಹೇಳಿದ್ದಾರೆ. ಚುನಾವಣಾ ಆಯುಕ್ತರ ನೇಮಕ ಪ್ರಕ್ರಿಯೆಯಲ್ಲಿ ಕೂಡ ಮೋದಿ ಸರ್ಕಾರ ಸರಿಯಾದ ವಿಧಾನವನ್ನು ಅನುಸರಿಸಿಲ್ಲ. ಮೋದಿ ಸರ್ಕಾರ ಇಬ್ಬರು ಚುನಾವಣಾ ಆಯುಕ್ತರಾದ ಜ್ಞಾನೇಶ್ ಕುಮಾರ್ ಮತ್ತು ಸುಖ್ಬೀರ್ ಸಿಂಗ್ ಸಂಧು ಅವರನ್ನು ನೇಮಕ ಮಾಡಿದ ಪ್ರಕ್ರಿಯೆಯ ವಿರುದ್ಧ ಪ್ರತಿಪಕ್ಷಗಳು ಸುಪ್ರೀಂ ಕೋರ್ಟಿಗೆ ಹೋದಾಗ ತಡೆಯಾಜ್ಞೆ ನೀಡಿಲ್ಲ. ಆದರೆ ಮತ್ತೊಂದು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದು ತಡೆಯಾಜ್ಞೆ ನೀಡದಿರುವುದು ಭಾರತದ ಪ್ರಜಾಪ್ರಭುತ್ವದ ಬಹಳ ಮುಖ್ಯವಾದಂತಹ ಚುನಾವಣೆಗೆ ಅಡಚಣೆ ಆಗದಿರಲಿ ಎನ್ನುವ ಕಾರಣಕ್ಕಾಗಿದೆ ಎಂದು ತಿಳಿಸಿತು. ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡ್ತಾ ಇದ್ದುದು ಪ್ರಧಾನಿ, ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಮತ್ತು ಪ್ರತಿಪಕ್ಷ ನಾಯಕ ಮೂವರು ಚುನಾವಣಾ ಆಯುಕ್ತರನ್ನು ನೇಮಕ ಮಾಡ್ತಾ ಇದ್ದಿದ್ದು. ಆದ್ರೆ ಮೋದಿ ಮಸೂದೆ ತಂದು ಪ್ರಧಾನಿ ಸೂಚಿಸುವ ವ್ಯಕ್ತಿ, ಅಂದ್ರೆ ಮೋದಿಯವರು ಸೂಚಿಸುವ ಒಬ್ಬ ಸಚಿವರು, ಪ್ರತಿಪಕ್ಷದ ನಾಯಕ ಮತ್ತು ಮೋದಿ ಸೇರಿ ಚುನಾವಣೆ ಆಯುಕ್ತರನ್ನು ನೇಮಿಸುವುದು ಎಂದು ಮಾಡಿದರು. ಅದೇ ಮೋದಿಯವರು ತಮ್ಮ ನೇರಕ್ಕೆ ಬೇಕಾದ್ದನ್ನೆಲ್ಲ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ಪ್ರಜಾಪ್ರಭುತ್ವ ಇವತ್ತು ಸಮಸ್ಯೆಯಲ್ಲಿ ಸಿಲುಕಿದೆ. ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಹೇಳುವುದು, ಬಿಜೆಪಿ ಹೇಳಿದಷ್ಟು ಲೋಕದಲ್ಲಿ ಯಾರೂ ಸುಳ್ಳು ಹೇಳೇ ಇಲ್ಲ. ದಿಲ್ಲಿ ಮುಖ್ಯಮಂತ್ರಿ ಆಮ್ ಆದ್ಮಿ ಪಾರ್ಟಿ ನಾಯಕ ಅರವಿಂದ್ ಕೇಜ್ರಿವಾಲ್ರ ಬಂಧನದ ನಂತರ ಬಿಜೆಪಿ ಜಗತ್ತಿನಲ್ಲೇ ಮಾನಗೆಟ್ಟು ಹೋಗಿದೆ ಎಂದು ಹೇಳುತ್ತಾರೆ. ಇನ್ನು ಎಲೆಕ್ಟ್ರಲ್ ಬಾಂಡ್ ವಿಷಯದಲ್ಲೂ ಕೂಡ ಅಂತಾರಾಷ್ಟ್ರೀಯ ಮಟ್ಟವಾಗಿಯೂ ಬಿಜೆಪಿ ಮುಖಭಂಗ ಅನುಭವಿಸಿದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಬಿಜೆಪಿ 400 ಸೀಟು ಗೆಲ್ಲುವುದು ಬಿಡಿ, 200 ಸೀಟುಗಳನ್ನು ಗೆದ್ದು ತೋರಿಸಲಿ ಎನ್ನುವಂತ ಸವಾಲನ್ನು ಕೂಡ ಹಾಕಿದ್ದಾರೆ. ಜೊತೆಗೆ ಪೌರತ್ವ ಕಾನೂನನ್ನ CAA ಅನ್ನ ಜಾರಿಗೆ ತರುವುದಿಲ್ಲ ಎಂದು ಬಿಜೆಪಿಗೆ ಸವಾಲು ಹಾಕಿದ್ದಾರೆ. ಯಾಕೆಂದ್ರೆ ಭಾರತದ ಪ್ರಜೆಗಳನ್ನು ವಿದೇಶಿಗಳನ್ನಾಗಿಸಿ ಮಾಡುವಂತ ವಂಚನೆ ಎಂದು ಈ ಕಾನೂನನ್ನು ಅವರು ಕರೆದಿದ್ದಾರೆ. CAA ಆಗಲಿ, ನೋಟ್ ಬ್ಯಾನ್ ಆಗಲಿ, ತಪ್ಪು GST ಆಗಲಿ, ಎಲ್ಲದರಲ್ಲೂ ತಪ್ಪು ಹೆಜ್ಜೆಗಳನ್ನ ಇಟ್ಟಿದೆ ಕೇಂದ್ರ ಸರ್ಕಾರ ಮತ್ತು ಇದರಿಂದ ಜನರು, ಪ್ರಜೆಗಳು ಬವಣೆ ಅನುಭವಿಸಿದ್ದಾರೆ ಎನ್ನುವುದು ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ. ಆದ್ದರಿಂದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದ್ದು ಮತದಾರರ ಕರ್ತವ್ಯ. ಒಂದು ಕಡೆ ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಬಂಧಿಸಿದ್ದು, ಕೇಜ್ರಿವಾಲ್ ಬಂಧಿಸಿರುವುದು, ಮತ್ತೊಂದು ಕಡೆ ಆದಾಯ ತೆರಿಗೆ ಇಲಾಖೆ ಕಾಂಗ್ರೆಸ್ನ ಬ್ಯಾಂಕ್ ಖಾತೆಯನ್ನ ಮುಟ್ಟುಗೋಲು ಹಾಕಿದ್ದು, ಜೊತೆಗೆ ಮೋದಿ ಸರ್ಕಾರ 400 ಸೀಟುಗಳನ್ನ ಮುಂದಿನ ಲೋಕಸಭೆಯಲ್ಲಿ ಗೆಲ್ಲುವುದಕ್ಕೆ ಮ್ಯಾಚ್ ಫಿಕ್ಸಿಂಗ್ ಆಡ್ತಿದೆ ಅನ್ನತಕ್ಕಂಥ ಮಾತುಗಳನ್ನು ಹೇಳಿರಬಹುದು ಅಂದು ಇವತ್ತು ಜನರು ಮಾತಾಡ್ತಾ ಇದ್ದಾರೆ. ಏನಿದ್ರೂ ಕೂಡ ಇದು ಪ್ರಜಾಪ್ರಭುತ್ವದಲ್ಲಿ ಭೂಷಣವಲ್ಲ, ಸರ್ವಾಧಿಕಾರದೆಡೆಗೆ ಭಾರತವನ್ನು ಕೊಂಡೊಯ್ಯುವ ಪ್ರಕ್ರಿಯೆ ಎಂದು ಗುರುತಿಸುವಂತಾಗಿದೆ. ಆದ್ದರಿಂದ ಸರ್ವಾಧಿಕಾರಿಗಳನ್ನ ಕೆಳಗಿಳಿಸಿ ಪ್ರಜಾಪ್ರಭುತ್ವವನ್ನ ರಕ್ಷಿಸಬೇಕು, ಅದು ಮತದಾರರ ಕರ್ತವ್ಯ. ಸರ್ಕಾರದಲ್ಲಿ ಕೂತವರು ದಾರಿ ತಪ್ಪಿ ಹೋಗುವಾಗ ಅವರಿಗೆ ಬುದ್ಧಿ ಕಲಿಸುವುದು ಪ್ರಜೆಗಳ ಕರ್ತವ್ಯವಾಗಿದೆ. ಆದ್ದರಿಂದ ಪ್ರಜಾಪ್ರಭುತ್ವ ಉಳಿಸಲು ಮತದಾರರಿಗೆ ಸಾಧ್ಯ ಇದೆ ಓಟು ಕೊಡುವ ಮೂಲಕ. ಪ್ರಜಾಪ್ರಭುತ್ವವನ್ನು ಉಳಿಸುವುದೆಂದರೆ ಜನರೇ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದು ಎಂದರ್ಥ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.